menopause ಹೆಣ್ಮಕ್ಳ ಜೀವನದಲ್ಲಿ ಒಂದು ಸಾಮಾನ್ಯವಾಗಿರುವಂತಹ ಹಂತ. ಮುಟ್ಟು ನಿಲ್ಲೋದು ಸಾಮಾನ್ಯವೇ ಆದ್ರೂ ಇದರಲ್ಲಿ ಗಮನಾರ್ಹವಾಗಿರುವಂತಹ ಬದಲಾವಣೆಗಳಾಗುತ್ತೆ. ಜೊತೆಗೆ ಅನಗತ್ಯವಾಗಿರುವಂತಹ ತೊಂದರೆಗಳು ಕೂಡ ಆಗುತ್ತೆ. ಇದರಲ್ಲಿ ಅತಿ ಮುಖ್ಯವಾಗಿರುವಂತಹ ಒಂದು ಅಂಶ ಏನಂದ್ರೆ ಹೊಟ್ಟೆಯ ಸುತ್ತ ಬೊಜ್ಜು. ಮಹಿಳೆಯರಿಗೆ ವಯಸ್ಸಾಗ್ತಾ ಹೋದಂತೆ ಈಸ್ಟ್ರೋಜನ್ ಹಾಗೆ ಪ್ರೊಜೆಸ್ಟ್ರಾನ್ ಮಟ್ಟ ಕಡಿಮೆ ಆಗ್ತಾ ಬರುತ್ತೆ. ಇದರಿಂದ ಮೆಟಬಾಲಿಸಂ ಸ್ಲೋ ಆಗುತ್ತೆ, ಹಾಗೆ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ಈ ಹಂತದಲ್ಲಿ ತೂಕ ಹೆಚ್ಚಾಗೋದು ಸಾಮಾನ್ಯನೇ ಆದ್ರೂ ಆರೋಗ್ಯಕರ ಜೀವನ ಶೈಲಿಯಿಂದ ತೂಕವನ್ನ ಕಡಿಮೆ ಮಾಡ್ಕೋಬಹುದು. ಇನ್ನು menopause ಸಮಯದಲ್ಲೇ ಯಾಕೆ ತೂಕ ಹೆಚ್ಚಾಗುತ್ತೆ ಅಂದ್ರೆ ಇಲ್ಲಿ ಕೆಲವು ಅಂಶಗಳಿವೆ. ಮೊದಲನೇದು ವಯಸ್ಸು ಹೆಚ್ಚಾಗೋದು, ಹಾಗೆ ಹಾರ್ಮೋನ್ ಅಸಮತೋಲನ, ಜೀವನ ಶೈಲಿ ಹಾಗೆ ಜೆನೆಟಿಕ್ಸ್. ಇನ್ನು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಹೆಚ್ಚಾಗೋದ್ರಿಂದಾಗಿ ಹಸಿವಿನ ಮಟ್ಟ ಹೆಚ್ಚಾಗುತ್ತೆ. ಹಾಗೆ ನಾವು ಸಿಕ್ಕ ಆಹಾರಗಳನ್ನೆಲ್ಲ ಸೇವಿಸ್ತಾ ಹೋದಾಗ ಅದು ಕೊಬ್ಬು ಶೇಖರಣೆ ಆಗತ್ತೆ, ಹಾಗೆ ಅದರಿಂದ ತೂಕ ಹೆಚ್ಚಾಗ್ತಾ ಹೋಗುತ್ತೆ. ಇದಲ್ಲದೆ ಕಡಿಮೆಯಾಗಿರುವಂತಹ ವ್ಯಾಯಾಮ ಅಥವಾ ಜಡವಾಗಿರುವಂತಹ ಜೀವನ ಶೈಲಿಯಿಂದಾಗಿ ಕೂಡ ಈ ಸಮಯದಲ್ಲಿ ಮಹಿಳೆಯರು ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾರೆ. ಆರೋಗ್ಯಕರ ಜೀವನ ಶೈಲಿಯನ್ನ ನಿರ್ವಹಿಸೋದ್ರಿಂದಾಗಿ ಈ ಎಲ್ಲ ಸಮಸ್ಯೆಗಳನ್ನ ನೀವು ಪರಿಹಾರ ಮಾಡ್ಕೋಬಹುದು. ಮೊದಲನೇದಾಗಿ ನೀವು ಸಾಕಷ್ಟು ನಿದ್ರೆಯನ್ನ ಮಾಡ್ಬೇಕು. ಸಾಧಾರಣವಾಗಿ ಏಳರಿಂದ ಎಂಟು ಗಂಟೆ ಉತ್ತಮವಾಗಿರುವಂತಹ ನಿದ್ದೆ ಮಾಡೋದ್ರಿಂದಾಗಿ ನಿಮ್ಮ ಒತ್ತಡದ ಮಟ್ಟ ಕಮ್ಮಿ ಆಗುತ್ತೆ. ಒತ್ತಡದ ಮಟ್ಟ ಕಡಿಮೆ ಆಗೋದ್ರಿಂದಾಗಿ ಪರೋಕ್ಷವಾಗಿ ಇದು ನಿಮ್ಮ ತೂಕವನ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಅತಿ ಮುಖ್ಯವಾಗಿ ನೀವು ಒತ್ತಡವನ್ನ ನಿರ್ವಹಿಸಬೇಕು. ಒತ್ತಡ ಹೆಚ್ಚಾದಾಗ ಕಾರ್ಟಿಸೋಲ್ ಅನ್ನುವಂತಹ ಹಾರ್ಮೋನ್ ಬಿಡುಗಡೆ ಆಗುತ್ತೆ. ಇದು ನಿಮಗೆ ಆಹಾರವನ್ನ ಹೆಚ್ಚು ತಿನ್ನುವಂತೆ ಪ್ರೇರೇಪಿಸುತ್ತೆ. ಇದರಿಂದಾಗಿ ನೀವು ಹೆಚ್ಚಿಗೆ ಆಹಾರವನ್ನ ಸೇವಿಸ್ತೀರಿ. ಇದನ್ನೆಲ್ಲ ನಿಯಂತ್ರಿಸಬೇಕು ಅಂದ್ರೆ ನೀವು ದೀರ್ಘವಾಗಿರುವಂತಹ ಉಸಿರಾಟವನ್ನ ಅಭ್ಯಾಸ ಮಾಡ್ಕೋಬೇಕು, ಹಾಗೆ ಧ್ಯಾನವನ್ನ ಮಾಡಬೇಕು, ಸಾಧ್ಯವಾದ್ರೆ ಯೋಗ ಕೂಡ ಮಾಡಬಹುದು. menopause ನಲ್ಲಿ ಅನುಭವಿಸುವಂತಹ ಇನ್ನೊಂದು ಸಮಸ್ಯೆ ಏನಂದ್ರೆ ಹಾಟ್ ಫ್ಲಾಶಸ್, ಅಂದ್ರೆ ಇದ್ದಕ್ಕಿದ್ದ ಹಾಗೆ ಸೆಕೆ ಆಗುವಂಥದ್ದು ಮತ್ತೆ ಮೈ ಬಿಸಿ ಆಗುವಂಥದ್ದು. ಇದನ್ನ ನಿರ್ವಹಿಸೋದಕ್ಕಾಗಿ ಹೆಚ್ಚಿನ ಅಂಶದ ನೀರನ್ನ ಕುಡಿಬೇಕಾಗತ್ತೆ, ಹಾಗೆ ಸಡಿಲವಾಗಿರುವಂತಹ ಬಟ್ಟೆಯನ್ನ ಧರಿಸ್ಕೊಳ್ಳಿ. ಜೊತೆಗೆ ಕೆಫಿನ್ ನಂತಹ ಪ್ರಚೋದಕಗಳನ್ನ ಕೂಡ ತಪ್ಪಿಸ್ಬೇಕಾಗತ್ತೆ. ನಿಯಮಿತವಾಗಿರುವಂತಹ ವ್ಯಾಯಾಮ ಅತ್ಯಗತ್ಯ. ನಿಮಗೆ ಯಾವ ವ್ಯಾಯಾಮ ಸಾಧ್ಯವೋ ಅದನ್ನ ಆರಿಸ್ಕೊಳ್ಳಿ. ನೀವು ಬಿರುಸಾಗಿರುವಂತಹ ನಡಿಗೆಯನ್ನ ಅಭ್ಯಾಸ ಮಾಡಬಹುದು, ಯೋಗ ಮಾಡಬಹುದು, ಸ್ವಿಮ್ ಮಾಡಬಹುದು ಅಥವಾ ಏರೋಬಿಕ್ಸ್ ಮಾಡಬಹುದು. ಜೊತೆಗೆ ವಾರದಲ್ಲಿ ಕನಿಷ್ಠ ಎರಡು ದಿನ ಆದ್ರೂ ಸ್ಟ್ರೆಂತ್ ಟ್ರೈನಿಂಗ್ ಅನ್ನ ಮಾಡಿ. ಡಯಟ್, ಆರೋಗ್ಯಕರ ಆಹಾರ ತೂಕ ನಿರ್ವಹಣೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಸಾಧ್ಯವಾದಷ್ಟು ಸಂಸ್ಕರಿಸಿದ ಆಹಾರದಿಂದ ದೂರವಿರಿ. ಕಾರ್ಬೋಹೈಡ್ರೇಟ್ ಅನ್ನ ಕಡಿಮೆ ಮಾಡಿ ಫೈಬರ್ ಮತ್ತೆ ಪ್ರೋಟೀನ್ ಅಂಶಗಳನ್ನ ಹೆಚ್ಚಿಗೆ ಸೇವಿಸ್ತಾ ಬನ್ನಿ. ಹಣ್ಣುಗಳು, ತರಕಾರಿಗಳು, ಧಾನ್ಯಗಳು, ಡ್ರೈ ಫ್ರೂಟ್ಸ್ ಹಾಗೆ ಒಣಗಿಸಿದ ಸೀಡ್ಸ್ಗಳು ನಿಮ್ಮ ಆಹಾರದ ಪಟ್ಟಿಯಲ್ಲಿರಲಿ. ಹೈಡ್ರೇಟ್ ಆಗಿರೋದು ಕೂಡ ಅಷ್ಟೇ ಮುಖ್ಯ. ಅನಗತ್ಯವಾಗಿ ಕುರುಕಲು ತಿಂಡಿಯನ್ನ ತಿನ್ನೋದನ್ನ ತಪ್ಪಿಸೋದಕ್ಕಾಗಿ ನೀರಿನ ಸೇವನೆಯನ್ನ ಹೆಚ್ಚು ಮಾಡ್ತಾ ಬನ್ನಿ. ಬುದ್ಧಿಪೂರ್ವಕವಾಗಿ ಆಹಾರವನ್ನ ಸೇವಿಸುವಂತಹ ಅಭ್ಯಾಸ ಮಾಡ್ಕೊಳ್ಳಿ. ನಿಮ್ಗೆ ಹೊಟ್ಟೆ ತುಂಬಿದ ಅನುಭವ ಆದ್ರೆ ನಂತರ ಸೇವಿಸಬೇಡಿ. ಹೆಚ್ಚುವರಿಯಾಗಿರುವಂತಹ ಕುರುಕಲು ತಿಂಡಿ, ಎಣ್ಣೆ ತಿಂಡಿಗಳನ್ನು ತಪ್ಪಿಸಿ. ಅದ್ರ ಬದಲು ನೀವು ಡ್ರೈ ಫ್ರೂಟ್ಸ್ ಅಥವಾ ನಟ್ಸ್ ಗಳನ್ನ ಆಯ್ಕೆ ಮಾಡ್ಕೋಬಹುದು. ಮದ್ಯಪಾನವನ್ನ ತಪ್ಪಿಸಿ ಅಥವಾ ಅದನ್ನ ಮಿತಿಗೊಳಿಸಿ. ಆಲ್ಕೋಹಾಲ್ ನಿಮ್ಮ ದೇಹಕ್ಕೆ ಕೆಟ್ಟ ಪರಿಣಾಮವನ್ನ ಬೀರಬಹುದು.
ಇನ್ನು ನಿಯಮಿತವಾಗಿರುವಂತಹ ವೈದ್ಯಕೀಯ ಪರೀಕ್ಷೆಗಳನ್ನ ತಪ್ಪದೇ ಮಾಡಿಸ್ಕೊಳ್ಳಿ. ಇದರಿಂದಾಗಿ ನೀವು ಹೇಗೆ ಆರೋಗ್ಯವನ್ನ ನಿರ್ವಹಿಸಬಹುದು ಅನ್ನುವಂತಹ ಮಾಹಿತಿ ನಿಮಗೆ ಸಿಗುತ್ತೆ. ಇನ್ನು menopause ಗೆ ಸಂಬಂಧಿಸಿದಂತಹ ಹಾರ್ಮೋನ್ ಚಿಕಿತ್ಸೆಗಳು ಬೇಕಾಗಿದ್ದಲ್ಲಿ ಅಥವಾ ಯಾವುದೇ ರೀತಿಯ ದಿನಚರಿಗಳ ಬದಲಾವಣೆ ಮಾಡಬೇಕಾದಲ್ಲಿ ವೈದ್ಯರನ್ನ ಸಂಪರ್ಕಿಸಿ. ಸರಿಯಾಗಿರುವಂತಹ ಮಾಹಿತಿಯನ್ನ ಪಡೆದುಕೊಂಡು ಮುಂದುವರಿಯಿರಿ. ಆರೋಗ್ಯಕ್ಕೆ ಸಂಬಂಧಿಸಿದಂತಹ ವಿಡಿಯೋಗಳನ್ನ ನೋಡೋದಕ್ಕಾಗಿ ಈ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada ವೆಬ್ಸೈಟ್ ಅನ್ನು ನೋಡಿ.